A one K T V ವೀಕ್ಷಕರಿಗೆ ನಮಸ್ಕಾರಗಳು.
ಸುವರ್ಣ ಮಹೋತ್ಸವ ಅರವತ್ತೈದನೆಯ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಕೋಲಾರ ನಗರದ ಶ್ರೀಕೃಷ್ಣ ಸ್ವಾಮಿ ಶ್ರೀ ವೇಣುಗೋಪಾಲ ಸ್ವಾಮಿ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಕಿಲಾರಪೇಟೆ ಅರವತ್ತೈದನೇ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಮೂರು ದಿನಗಳ ಕಾಲ ಇಲ್ಲಿ ಪೂಜಾ ಕಾರ್ಯಕ್ರಮಗಳು ಇರ್ತದೆ. ಇವತ್ತು ದಿನಾಂಕ
ಹದಿನಾಲ್ಕು
ಹದಿನಾಲ್ಕು ಎಂಟು ಇವತ್ತು ಬೆಳಿಗ್ಗೆ ಪೂಜೆ ಮುಗೀತು. ಅಭಿಷೇಕ, ಅಲಂಕಾರ ಮತ್ತು ಪ್ರಸಾದ ವಿನಿಯೋಗ ಆಯಿತು. ಮತ್ತು ಈಗ ಮಧ್ಯಾಹ್ನ ಎರಡು ಗಂಟೆಗೆ ಮುತ್ತೈದೆಗಳಿಗೆ ಬಳೆ,
ಮಧ್ಯಾಹ್ನ ಎರಡು ಗಂಟೆ ಮುತ್ತೈದೆಯರು ಬಳೆ
చెప్తారు కలపండి చెప్పండి ಅವ್ರು చెప్తాండి చెప్పకూడదు.
ಅರಿಶಿನ, ಕುಂಕುಮ ಎಲ್ಲ ನಮ್ಮ ದೇವಸ್ಥಾನದ ಪ್ರ ದ ವತಿಯಿಂದ ಎಲ್ರಿಗೂ ವಿತರಣೆ ಮಾಡ್ತೇವೆ. ಎಲ್ಲ ಮುತ್ತೈದೆಗಳು ಬ ಬರಬೇಕಾಗಿ ವಿನಂತಿ ಮಾಡ್ತಾ, ಮತ್ತು ನಾಳೆ ನಮ್ಮ ಶ್ರೀಕೃಷ್ಣ ಸ್ವಾಮಿ ಹಾಗೂ ಸತ್ಯಮ್ಮ ಸ್ವಾಮಿ, ಸತ್ಯಮ್ಮ ತಾಯಿ ಹಾಗೂ ಕೋಲಾರಮ್ಮ, ಗಂಗಮ್ಮ, ಮಾರಮ್ಮ, ಶ್ರೀ ಗಣೇಶ ದೇವಸ್ಥಾನ ಸೇರಿ ಐದು ದೇವಸ್ಥಾನಗಳಿಗೆ ದೀಪ ದೀಪಗಳನ್ನು ಮಾಡುತ್ತಾ, ತದನಂತರ ನಾಳಿದ್ದು ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ದೇವರಿಗೆ ಶನಿವಾರ ಕಲ್ಯಾಣೋತ್ಸವ ಕಾರ್ಯಕ್ರಮ ಇರ್ತದೆ. ಎಲ್ಲ ನಾಗರಿಕ ಕೋಲಾರದ ನಾಗರಿಕ ನಾಗರಿಕ ಬಂಧುಗಳು ಕಾರ್ಯಕ್ರಮಕ್ಕೆ ಆಹ್ವಾನ ಬರಬೇಕಾಗಿ ವಿನಂತಿ ಮಾಡಿಕೊಂತ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಿ ಮತ್ತು ಪ್ರಸಾದ ವಿನಿಯೋಗ ಇರ್ತದೆ, ಅನ್ನ ಸಂತರ್ಪಣೆ ಇರ್ತದೆ. ಅದು ಎಲ್ಲ ಪ್ರ ಕೋಲಾರ ನಗರದ ಎಲ್ಲ ನಾಗರಿಕರು ಬಂದು ನೋಡಿ ಸಂತೋಷಪಟ್ಟು ಆನಂದಪಟ್ಟು ನಮಗೂ ಒಂದು ಆನಂದ ಮಾಡಬೇಕು ಅಂತ ಕೋರುತ್ತಾ ತಮ್ಮಲ್ಲಿ ವಿನಂತಿ ಮಾಡ್ತಾ, ಅದಾದಮೇಲೆ ಸಂಜೆ ಆರು ಗಂಟೆಗೆ ಕೋಲಾರ ನಗರದ ರಾಜಬೀದಿಗಳಲ್ಲಿ ಬ ರಥ ರಥಯಾತ್ರೆ ಇರ್ತದೆ ಶ್ರೀಕೃಷ್ಣ ಸ್ವಾಮಿದು. ತಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ಕೋಲಾರ ನಗರದ ಎಲ್ಲ ಬಂಧುಗಳಿಗೆ ಕಿಲಾರಪೇಟೆ ಯಾದವ ಕುಲಬಾಂಧವರಿಂದ ಆಹ್ವಾನ ಕೊಡ್ತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.